Rani Chennamma ಬ್ರಿಟಿಷರ ವಿರುದ್ಧ ಜಯಗಳಿಸಿದ ದಿನವಾದ ಅಕ್ಟೋಬರ್ ಇಪ್ಪತ್ಮೂರರನ್ನ ಸ್ವಾಭಿಮಾನ ದಿನವಾಗಿ ಘೋಷಣೆ ಮಾಡಬೇಕು ಎಂದು ಶ್ರೀ Basavajay Mrutyunjaya Swamiji ಕೋರಿದರು. ಗುರುವಾರ ರಾತ್ರಿ ಕಿತ್ತೂರು ಉತ್ಸವದ ಉದ್ಘಾಟನಾ ಇಲ್ಲಿನ ರಾಣಿ ಚನ್ನಮ್ಮ ವೇದಿಕೆಯಲ್ಲಿ ಸಮಾರಂಭದಲ್ಲಿ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಗಾಂಧೀಜಿ ಜಯಂತಿಯನ್ನ ವಿಶ್ವ ಅಹಿಂಸಾ ದಿನವಾಗಿ, ಅಬ್ದುಲ್ ಕಲಾಂ ಜನ್ಮದಿನವನ್ನ ವಿದ್ಯಾರ್ಥಿ ದಿನವಾಗಿ, ಅಂಬೇಡ್ಕರ್ ಜನ್ಮದಿನವನ್ನ ಜ್ಞಾನ ದಿನವಾಗಿ ಆಚರಿಸುವಂತೆಯೇ ಕಿತ್ತೂರು ವಿಜಯೋತ್ಸವದ ದಿನವನ್ನ ಆಚರಿಸಬೇಕು ಎಂದು ಹೇಳಿದರು.
ನಮ್ಮ ಚೆನ್ನಮ್ಮನ ಐಕ್ಯ ಸ್ಥಳವನ್ನು ರಾಷ್ಟ್ರೀಯ ಸ್ಮಾರಕ ಮಾಡಬೇಕು. ಯಾಕಪ್ಪ ಅಂದರೆ ಇಡೀ ಜಗತ್ತಿನಲ್ಲಿ ಇದುವರೆಗೆ ಕೇವಲ ಭಾರತ ಅಂತ ಮಾತ್ರ ತಿಳ್ಕೊಂಡಿದ್ವಿ. ಇಡೀ ಜಗತ್ತಿನ ಇತಿಹಾಸದಲ್ಲಿ ಸೂರ್ಯ ಮುಳುಗದ ಸಾಮ್ರಾಜ್ಯವಾಗಿರ್ತಕ್ಕಂಥ ಬ್ರಿಟಿಷರನ್ನು ಸೋಲಿಸಿ ವಿಜಯವನ್ನು ಸಾಧಿಸಿರ್ತಕ್ಕಂಥ ಜಗತ್ತಿನ ಮೊದಲ ಮಹಿಳೆ, ಕೇವಲ ಭಾರತದ ಮೊದಲ ಮಹಿಳೆ ಅಲ್ಲ, ಜಗತ್ತಿನ ಮೊದಲ ಮಹಿಳೆ ಯಾರಪ್ಪ ಅಂದರೆ ಅದು ನಮ್ಮ ಭಾರತದ ಹೆಮ್ಮೆಯ ಪುತ್ರಿ, ನಮ್ಮ ಕರ್ನಾಟಕದ ಸಿಂಹಿಣಿಯಾಗಿರ್ತಕ್ಕಂಥ, ನಮ್ಮ ಕಿತ್ತೂರಿನ ಕಲಿಯಾಗಿರ್ತಕ್ಕಂಥ ಕಿತ್ತೂರು Rani Chennamma ಎನ್ನುವಂಥ ದೊಡ್ಡ ಇತಿಹಾಸ. ಹಾಗಾಗಿ ಆ ತಾಯಿಯ ಸ್ಮಾರಕವನ್ನು ರಾಷ್ಟ್ರೀಯ ಸ್ಮಾರಕ ಆಗಬೇಕು ಅನ್ನುವಂಥದ್ದು ಇಡೀ ನಮ್ಮ ಕಿತ್ತೂರು ನಾಡಿನ ಜನರ ಒಂದು ಭಾಳ ದೊಡ್ಡ ಬೇಡಿಕೆ. ಅದನ್ನು ವಿ ಸೋಮಣ್ಣವರು ಮಾಧ್ಯಮಗೋಷ್ಠಿ ಮೂಲಕವಾಗಿ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಅದನ್ನು ಪ್ರಸ್ತಾಪ ಮಾಡಿದ್ರು. ನಾನು ತಲೆಗೆ ಅದನ್ನೇ ಹಿಡ್ಕೊಂಡು ಹೆಂಗೂ ಇವತ್ತು ಸಿ ಎಂ ಬರ್ತಾರೆ, ಸತೀಶ್ ಜಾರಕಿಹೊಳಿ ಇರ್ತಾರೆ, ಬಾಬಾ ಸಾಹೇಬ್ ಪಾಟೀಲ್ ಮತ್ತೊಮ್ಮೆ ಪ್ರಸ್ತಾಪ ಮಾಡ್ಬೇಕು ಅಂತೇಳಿ ಆ ಕಿತ್ತೂರು ಸೈನಿಕ ಶಾಲೆಯಲ್ಲಿ ನಾವು ಮಾಂತೇಶ್ ಕೌಜಲ್ ಜೊತೆಯೇ ಕೂತ್ಕೊಂಡಿದ್ವಿ. ಮಾಂತೇಶ್ ಅಣ್ಣವ್ರಿಗೆ ಹೇಳಿದ್ವಿ, ಮತ್ತು ನೀವು ಭಾಗದ ಶಾಸಕರಿದ್ದಾರೆ, ಅದನ್ನು ಬೇಗನೆ ನೀವು ಶಿಫಾರಸು ಮಾಡ್ಬೇಕಂತ. ಇಲ್ಲರಿ ಸ್ವಾಮೀಜಿ, ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರ ಡಿಶ್ ಮಾರ್ಚ್ ತಿಂಗಳಲ್ಲೇ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಶಿಫಾರಸು ಮಾಡಿದೆ ಅಂತೇಳಿ ನಾನು ವಾಟ್ಸಪ್ಪಲ್ಲಿ ಕಳಿಸಿದ್ದು. ನನಗೆ ನೋಡಿ ಖುಷಿ ಅನ್ನಿಸ್ತು. ಭಾಳ ವರ್ಷಗಳ ಒಂದು ಬಯಕೆ ಇತ್ತು, ಶಿಫಾರಸು ಮಾಡೋ ಪ್ರಯತ್ನವನ್ನಾದರೂ ರಾಜ್ಯ ಸರ್ಕಾರ ಮಾಡ್ತಿಲ್ಲ ಅಂತೇಳಿ ಸಂತೋಷಪಟ್ಟು.
ಸ್ವಾಭಿಮಾನ ದಿನವಾಗಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಬೇಕು ಎಂದರು. ಕಿತ್ತೂರು ಹಾಗೂ Bailhongal ಸೇರಿಸಿ ರಾಣಿ ಚೆನ್ನಮ್ಮನ ಕರ್ಮಭೂಮಿಯನ್ನ ರಾಷ್ಟ್ರೀಯ ಸ್ಮಾರಕ ಎಂದು ಘೋಷಣೆ ಮಾಡಬೇಕು. ವಿಧಾನ ಪರಿಷತ್ತಿನ ಸದಸ್ಯ Hanamant Nirani ಮಾತನಾಡಿ, ಕಿತ್ತೂರು ನಾಡನ್ನ ರಾಷ್ಟ್ರೀಯ ಸ್ಮಾರಕ ಮಾಡಬೇಕು ಎಂದು ಬೇಡಿಕೆ ಇದೆ. ನಾವೆಲ್ಲರೂ ಸೇರಿ ಕೇಂದ್ರದ ಮೇಲೆ ಒತ್ತಡ ಹಾಕಿ ಸಾಕಾರಗೊಳಿಸೋಣ ಎಂದರು.
ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಕಿತ್ತೂರಿನಲ್ಲಿರ್ತಕ್ಕಂಥ ಇನ್ನೂ ಕಿತ್ತೂರು ಕೋಟೆಯನ್ನು ಒಳಗೊಂಡು ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಇನ್ನೂ ಹೆಚ್ಚಿನ ವೇಗವನ್ನು ಅದು ಕೊಡುವುದರ ಮುಖಾಂತರ ಇದೊಂದು ಮಾದರಿಯಾಗಿರ್ತಕ್ಕಂಥ ಒಂದು ಸಂಸ್ಥಾನ ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ಇನ್ನಷ್ಟು ಹೆಚ್ಚು ಹೆಚ್ಚು ಅನುದಾನವನ್ನ ಈ ಕಿತ್ತೂರು ಪ್ರಾಧಿಕಾರಕ್ಕೆ ಕೊಡುವುದರ ಮುಖಾಂತರ ಈ ಭಾಗದಲ್ಲಿ ಒಂದು ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಹೆಚ್ಚಿನ ಚಾಲನೆಯನ್ನ ಕೊಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕೆಲಸ ಮಾಡಬೇಕು, ನಾವು ಕೂಡ ಅದರ ಭಾಗವಾಗಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಏನು ಈ ಕಲ್ಯಾಣ ಕರ್ನಾಟಕ ಆದಮೇಲೆ ಇವತ್ತು ಕಿತ್ತೂರು ಕರ್ನಾಟಕ ಅಂತೇಳಿ ಘೋಷಣೆಯ ಜೊತೆಗೆ ಇನ್ನೂ ಬಹಳಷ್ಟು ನಿಗಮ ಮಂಡಳಿಗಳು, ಬಹಳಷ್ಟು ವ್ಯವಸ್ಥೆಯಲ್ಲಿ ಕೂಡ ನಾವು ಏನು ಬದಲಾವಣೆಯನ್ನು ತರಬೇಕಾಗಿರ್ತಕ್ಕಂಥ ಕಾರ್ಯಗಳಿದಾವೆ. ಆ ನಿಟ್ಟಿನಲ್ಲಿ ಕೂಡ ಎಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಿತ್ತೂರು ಕರ್ನಾಟಕ ಇವತ್ತು ಬಹಳಷ್ಟು ಅಭಿವೃದ್ಧಿ ಪಥದಲ್ಲಿ ಇನ್ನಷ್ಟು ಹೋಗಿ ರಾಣಿ ಚೆನ್ನಮ್ಮನ ಇತಿಹಾಸವನ್ನ ನಮ್ಮೆಲ್ಲರಿಗೂ ಮತ್ತೊಮ್ಮೆ ಮರುಕಳಿಸಿ ಇವತ್ತು ಚೆನ್ನಮ್ಮನನ್ನ ಸ್ಮರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ನೀವೆಲ್ಲರೂ ಕೂಡ ಭಾಗಿಯಾಗಿದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಬೈಲೂರು ಮಠದ ಶ್ರೀ ನಿಜಗುಣಾನಂದ ಸ್ವಾಮೀಜಿ ಮಾತನಾಡಿ, ಕಿತ್ತೂರು ರಾಣಿ ಶೌರ್ಯ ಸಾಹಸ ಎಂದಿಗೂ ಮರೆಯಲು ಸಾಧ್ಯವಿಲ್ಲ. ಎಲ್ಲರೂ ಕಿತ್ತೂರು ಚೆನ್ನಮ್ಮನ ಆದರ್ಶ ಅಳವಡಿಸಿಕೊಳ್ಳಿ ಎಂದು ಕರೆ ನೀಡಿದರು.
ಈ ದೇಶದೊಳಗಡೆ ಸನಾತನ ಧರ್ಮದೊಳಗಡೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಸ್ವಾತಂತ್ರ್ಯತೆ ಹಕ್ಕಿರಲಿಲ್ಲ, ಅವರಿಗೆ ಹೊರಗಡೆ ಬರಲಿಕ್ಕೆ ಅವಕಾಶ ಇರಲಿಲ್ಲ, ಅವರಿಗೆ ಯಾವುದೇ ರೀತಿಯಾದಂಥ ಪರಂಪರೆ ಒಳಗಡೆ ಹೊರಗಡೆ ಬರಲಿಕ್ಕೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಓದಲಿಕ್ಕೆ ಅವಕಾಶ ಇರಲಿಲ್ಲ. ಹನ್ನೆರಡನೆಯ ಶತಮಾನದಲ್ಲಿ ಕರ್ನಾಟಕದ ಮೊಟ್ಟ ಮೊದಲನೆಯ ಕವಿತ್ರಿಯಾಗಿರ್ತಕ್ಕಂಥ ಅಕ್ಕಮಹಾದೇವಿಯನ್ನು ಕೊಡುವುದರೊಂದಿಗೆ ಹೆಣ್ಣು ಮಕ್ಕಳಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯತೆ ಕೊಟ್ಟಿದ್ದಕ್ಕಾಗಿ ಆ ಬಸವಣ್ಣನವರ ಕಲ್ಪನೆಯನ್ನು ಇಟ್ಟುಕೊಂಡು ಹೋರಾಟ ಮಾಡಿರ್ತಕ್ಕಂಥ Rani Chennamma ಆ ಪರಂಪರೆಯವಳಾಗಿರುವುದರಿಂದ ಈ ಸ್ವಾತಂತ್ರ್ಯತೆಯ ಕಹಳೆಯನ್ನು ಊದಲಿಕ್ಕೆ ಸಾಧ್ಯ ಆಯಿತು ಅನ್ನತಕ್ಕಂಥದನ್ನ ಇತಿಹಾಸದಲ್ಲಿ ಗಮನಿಸಿಕೊಳ್ಳಬೇಕಾಗಿರ್ತಕ್ಕಂಥ. ಅಷ್ಟು ಬೇಗ ಹೆಣ್ಣು ಮಕ್ಕಳು ಹೊರಗಡೆ ಬರ್ಲಿಕ್ಕೆ ಆಗ್ತಿರ್ಲಿಲ್ರಿ. ಅದು ಏಯ್ಟೀನ್ ಟ್ವೆಂಟಿ ಫೋರಲ್ಲಿ ಮಹಿಳೆ ಹೊರಗಡೆ ಬರಬೇಕಾದ್ರೆ ಅದಕ್ಕೆ ಧೈರ್ಯ ಯಾರು? ಆ ಧೈರ್ಯವನ್ನು ತುಂಬಿದವರು ಯಾರು? ಒಂದು ಸಾವಿರ ವರ್ಷದ ಹಿಂದೆ ಇತಿಹಾಸವನ್ನ ಕೊಟ್ಟಿರ್ತಕ್ಕಂತಹ ಆ ಬಸವ ತತ್ವದ ಆ ಕ್ರಾಂತಿಯ ಚಳುವಳಿ ಇದೆಯಲ್ಲ, ಆ ಚಳುವಳಿಯನ್ನು ಒಳಗೊಂಡಿರ್ತಕ್ಕಂತಹ ಬಳವಳಿಯನ್ನು ಪಡೆದುಕೊಂಡಿರ್ತಕ್ಕಂಥ ಬಳ್ಳಿಯನ್ನು ಹಿಡಿದುಕೊಂಡಿರ್ತಕ್ಕಂತಹ ಇಲ್ಲಿಯ ಕಲ್ಮಠದ ಗುರುಸಿದ್ಧ ಮಹಾಸ್ವಾಮೀಜಿಯವರು ಪರಮ ಪೂಜ್ಯರಾಗಿರ್ತಕ್ಕಂಥವ್ರು ಚೆನ್ನಮ್ಮನ ಹೃದಯದಲ್ಲಿ ಬಿತ್ತಿರುವುದರಿಂದ ಚೆನ್ನಮ್ಮ ಹಿಡಿದಿರ್ತಕ್ಕಂಥ ಲಿಂಗ ಇದೆಯಲ್ಲ, ಆ ಲಿಂಗದ ಅನುಭವದ ವ್ಯವಸ್ಥೆ ಒಳಗಡೆ ಕ್ರಾಂತಿ ಆಯಿತು ಅನ್ನತಕ್ಕಂಥದ್ದನ್ನು ಇತಿಹಾಸದಲ್ಲಿ ಕಂಡುಕೊಳ್ಳಬೇಕಾಗಿರ್ತದೆ.
ಚೆನ್ನಮ್ಮನ ಕಿತ್ತೂರು ರಾಜಗುರು ಸಂಸ್ಥಾನ ಕಲ್ಮಠದ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮೀಜಿಗಳು, ನಿಚ್ಚನಗಿಯ ಶ್ರೀ ಗುರು ಮಡಿವಾಳೇಶ್ವರ ಮಠದ ಪಂಚಾಕ್ಷರಿ ಮಹಾಸ್ವಾಮಿಗಳು, ಬಸವಾನಂದ ಮಹಾಸ್ವಾಮಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ರು. ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಎಸ್ಪಿ ಭೀಮಾಶಂಕರ್ ಗುಡೇದ್ ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.